Shivamogga ಜಿಲ್ಲಾ ಸಹಕಾರ ಬ್ಯಾಂಕ್ ಒಟ್ಟು 3,464.5 ಕೋಟಿ ವ್ಯವಹಾರ ನಡೆಸಿದ್ದು, ಅದರಲ್ಲಿ 18.24ರಷ್ಟು ಲಾಭ ಗಳಿಸಿದೆ. ಡಿಸಿಸಿ ಬ್ಯಾಂಕ್ಗೆ ಹೊಸ ಕಾಯಕಲ್ಪ ನೀಡಲು ಮುಂದಾಗಿದ್ದು, ಗಾಜನೂರು, ತೀರ್ಥಹಳ್ಳಿ, ಭದ್ರಾವತಿ, ಹೊಸನಗರ, ಸಾಗರದಲ್ಲಿ ಹೊಸ ಬ್ಯಾಂಕಿನ ಶಾಖೆ ತೆರೆಯಲಿದ್ದೇವೆ ಅಂತ ಹೇಳಿ ಈ ಕುರಿತು ಇಂದು ನಡೆದಂತಹ ಪತ್ರಿಕಾಗೋಷ್ಠಿಯಲ್ಲಿ DCC Bank ಅಧ್ಯಕ್ಷರಾದ ಆರ್.ಎಂ. ಮಂಜುನಾಥ್ ಗೌಡ ಮಾಹಿತಿ ನೀಡಿದ್ದಾರೆ.
ವಿಶೇಷವಾದ ಸಂದರ್ಭ ನಮಗೆ. ಬ್ಯಾಂಕು ಸುಮಾರು 72, 73 ವರ್ಷ ಆಗಿದೆ ಬ್ಯಾಂಕು ಪ್ರಾರಂಭ ಆಗಿ, ಸ್ಥಾಪನೆಯಾಗಿ. ಮೊದಲನೇ ಬಾರಿಗೆ ಇಷ್ಟು ದೊಡ್ಡ ಮೊತ್ತದ ಲಾಭವನ್ನು ನಾವು ಮಾಡಿದ್ವಿ. ಸುಮಾರು 46 ಕೋಟಿಗಿಂತ ಹೆಚ್ಚು ಒಟ್ಟಾರೆ ಲಾಭವನ್ನು ನಾವು ಮಾಡಿದ್ದೀವಿ. ಒಂದು ಹಿಸ್ಟ್ರಿ ಇದೆ, ಒಂದು ಇತಿಹಾಸವನ್ನ ಬ್ಯಾಂಕು ನಿರ್ಮಾಣ ಮಾಡಿದೆ. ಸುಮಾರು 1,700 ಕೋಟಿಯಷ್ಟು ನಾವು ಡಿಪಾಸಿಟ್ ಕಳೆದ ವರ್ಷ ಆಯಿತು ಅನ್ನುವಂಥದ್ದು. ಒಂದು DCC bank ಸುಮಾರು 151 ಕೋಟಿಯಷ್ಟು ಶೇರ್ ಬಂಡವಾಳ ಅಂದರೆ ಬಹಳ ದೊಡ್ಡ ಅಮೌಂಟ್ ಅದು. ಹಾಗೆ ಸುಮಾರು 2,600 ಕೋಟಿಯಷ್ಟು ನಮ್ಮ ಸ್ವಂತ ವರ್ಕಿಂಗ್ ಕ್ಯಾಪಿಟಲ್ ಇದೆ ಅನ್ನುವಂಥದ್ದು. ಹಾಗೆ NPA ಏನಂದ್ರೆ ರಾಜ್ಯದಲ್ಲಿ ಇಷ್ಟು ಕಡಿಮೆ ಯಾವುದೇ ಬ್ಯಾಂಕಿಂದಿಲ್ಲ. 0.87 NPA. 10, 15, 20 ಇದ್ದಾವೆ, ಆದರೆ 0.87 ಇರುವಂಥ ಒಂದು ಬ್ಯಾಂಕು ಇರ್ಲಿಕ್ಕಿಲ್ಲ ಅಂತ ಹೇಳಿ. ಆ ಕಾರಣಕ್ಕಾಗಿ CRAR ಕೂಡ 12.28 ಇದೆ ನಮ್ದು. ಒಟ್ಟಾರೆಯಾಗಿ RBI ಮತ್ತು ನಬಾರ್ಡ್ನ ಏನೊಂದು ಉತ್ತಮ ಬ್ಯಾಂಕ್ ಅನ್ನೋದಕ್ಕೆ ಅದಕ್ಕೆ ಏನೇನು ಮಾಡೋದಕ್ಕೆ ಸಾಧ್ಯ ಅವೆಲ್ಲವೂ ಕೂಡ ಆಗಿದ್ದಾವೆ. ಎ ಕ್ಲಾಸಿಫಿಕೇಶನ್ ಕಳೆದ ಬಾರಿ ಕೊಟ್ಟಿದ್ದಾರೆ. ಆಕ್ಚುಲಿ ಅವರು A+ ಕೊಡಬೇಕಾಗಿತ್ತು ನಮ್ಗೆ. 85, 100ಕ್ಕೆ 85 ಮಾರ್ಕ್ಸ್ ಅನ್ನ ನಾವು ಪಡೆದಿದ್ದೀವಿ. ಈ ಸರಿ ಬರ್ಬೋದು ಅನ್ನುವಂಥ ಒಂದು ನಿರೀಕ್ಷೆ. ಈ ವರ್ಷ ಈಗಾಗಲೇ ನಾವು 1,08,000 ರೈತರಿಗೆ ನಾವು 1,200 ಕೋಟಿ ಬೆಳೆ ಸಾಲ ಕೊಟ್ಟಿದ್ದೀವಿ ನಾವು. ಅದರಲ್ಲಿ ಸುಮಾರು 99ಕ್ಕಿಂತ ಹೆಚ್ಚು ಶೇಕಡ ವಸೂಲಾತಿ ಆಗಿರೋದು, ರೈತರು ಮರುಪಾವತಿ ಮಾಡಿರುವಂಥದ್ದು. ಅದೇ ಥರದಲ್ಲಿ ಸ್ವಸಹಾಯ ಗುಂಪುಗಳ ಸಾಲ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಸುಮಾರು 140 ಕೋಟಿಗಿಂತ ಹೆಚ್ಚು ಸಾಲವನ್ನು ಅವರಿಗೆ ನಾವು ಕೊಟ್ಟಿದ್ದೀವಿ. ಬಹಳ ದೊಡ್ಡ ಪ್ರಮಾಣದಲ್ಲಿ ಮರುಪಾವತಿಯನ್ನ ಮಾಡಿದ್ದಾರೆ. ಗೋಪಾಲ್ ಬನ್ನಿ, ಇಲ್ಲಿ ಕರೀ, ಜಾಗ ಇದೆಯಲ್ಲ ನೋಡಿ.
ಮತ್ತೆ ಒಂದು ವಿಶೇಷ, ಇಡೀ ರಾಜ್ಯದಲ್ಲಿ ಅಪೆಕ್ಸ್ ಬ್ಯಾಂಕ್ ಸೇರಿ ಯಾವುದೇ ಬ್ಯಾಂಕು ಕೂಡ 21 DC ಬ್ಯಾಂಕಲ್ಲಿ ಮತ್ತು ಅಪೆಕ್ಸ್ ಬ್ಯಾಂಕಲ್ಲಿ ರಾಜ್ಯ ಸರ್ಕಾರ ಕೊಟ್ಟಂತ 7ನೇ ವೇತನ ಆಯೋಗವನ್ನು ನಾವು ಒಬ್ಬರೇ ಜಾರಿ ಕೊಟ್ಟಿದ್ದು ಇಲ್ಲಿವರೆಗೆ, ಇವತ್ತಿನವರೆಗೆ ಕೂಡ ಯಾವ DC bank apex bank ಕೂಡ ಕೊಡದೇ ಇರುವಂಥದ್ದು. ಅಂದ್ರೆ ನೌಕರಿಗೆ ಏನು ಸೌಲಭ್ಯ ಕೊಡ್ಬೋದು, ಅವರ ಆರೋಗ್ಯ ವಿಮೆ ಕೂಡ ಒಬ್ಬ ನೌಕರನಿಗೆ ಅವನಿಗೆ 5 ಲಕ್ಷದವರೆಗೆ ಆರೋಗ್ಯ ವಿಮೆಯನ್ನು ನಾವು ಮಾಡಿಸಿದ್ವಿ. ನಾವು ನೌಕರಿಗೆ ಹೊರೆ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಒಂದು ವಿಶೇಷವಾದ ಯೋಜನೆಗಳನ್ನು ನೌಕರಿಗೆ ಮತ್ತು ಹೊಸದಾಗಿ ಈ ಬಾರಿ ಈ ವರ್ಷದ ಕಳೆದ ಬೆಳೆ ಹಂಗಾಮಿನಲ್ಲಿ ನಾವು ಸಾಲ ಪಡೆದಂಥ ರೈತರಿಗೆ, ಅದು ಕೃಷಿ ಆಗಲಿ ಕೃಷಿಯೇತರ ಆಗಲಿ, ವಿಮೆ ಮಾಡಿಸುವಂಥ ಕೆಲಸವನ್ನು ಮಾಡಿದ್ವಿ ನಾವು. ಒಬ್ಬ ರೈತರಿಗೆ 1 ಲಕ್ಷದವರೆಗೆ ಸಾಲ ಪಡೆದಂಥವ್ರಿಗೆ 700 ರೂಪಾಯಿ ಪ್ರೀಮಿಯಂ ಕಟ್ಟಿದ್ರೆ ಅದು ಅವರಿಗೆ ವಿಮೆಗೆ ಒಳಪಡ್ತಾರೆ. ಹೊಸ ಯೋಜನೆ ಈ ವರ್ಷ ನಾವು ಜಾರಿ ಕೊಟ್ಟಿರುವಂಥ ಒಂದು ಯೋಜನೆ. ಈಗಾಗಲೇ ನಿಮ್ಮ ಜೊತೆಗೆ ಮಾತಾಡಿದ್ದೀವಿ, ನೀವು ಕೂಡ ಎಲ್ಲ ನೋಡಿದ್ದೀರಿ, ಬರೆದಿದ್ದೀರಿ. ಕಳೆದ 5-6 ತಿಂಗಳಲ್ಲಿ ನಾವು 3 ಬ್ರಾಂಚನ್ನ ಬಹಳ ವರ್ಷಗಳ ನಂತರ ಹೊಸದಾಗಿ ಉದ್ಘಾಟನೆ ಮಾಡಿದ್ವಿ. ನಬಾರ್ಡು ಮತ್ತು RBI licence ಜೊತೆಗೆ ಭದ್ರಾವತಿಯ ಕಲ್ಲಿಹಾಳು, ಶಿಕಾರಿಪುರದ ಸುಣ್ಣದಕೊಪ್ಪ ಮತ್ತು ಜಡೆ ಸೊರಬ ತಾಲೂಕಿನ. ಈಗ ಮತ್ತೆ 5 ಬ್ರಾಂಚ್ಗೆ ಇಷ್ಟು ಬೇಗ ನಾವು ಮಂಜೂರಾತಿ ಕೊಡ್ತಾರೆ ಅಂತ ಅನ್ಕೊಂಡಿರಲಿಲ್ಲ. RBIನವರು ಕಳೆದ 29ನೇ ತಾರೀಕು, ಅಂದ್ರೆ ನಮ್ಮ ಹಬ್ಬದ ಮೊದಲನೇ ದಿವಸ 5 ಬ್ರಾಂಚ್ಗಳಿಗೆ ಅನುಮತಿ ಕೊಟ್ಟಿದ್ದಾರೆ. ಒಂದು ತೀರ್ಥಹಳ್ಳಿ APMC ನಗರ, ಹೊಸನಗರದ ನಗರ, ಸಾಗರದ ತ್ಯಾಗರ್ತಿ, ಶಿವಮೊಗ್ಗದ ಗಾಜನೂರು ಮತ್ತು ಭದ್ರಾವತಿಯ ಬಾಳಂದೂರು. ಅಂದಾಜು ಇನ್ನೊಂದು ತಿಂಗಳಲ್ಲಿ ಅಥವಾ ಒಂದು 15 ದಿವಸ ಹೆಚ್ಚು ಕಡಿಮೆ ಇಷ್ಟು ಬ್ರಾಂಚ್ಗಳು ಉದ್ಘಾಟನೆ ಆಗ್ತವೆ. ಅಲ್ಲಿ ಈ ವರ್ಷ ಒಂದೇ ವರ್ಷದ ಈ ಅವಧಿಯಲ್ಲಿ ನಾವು ಹೆಚ್ಚು ಕಡಿಮೆ 8 ಹೊಸ ಬ್ರಾಂಚ್ಗಳನ್ನ ಮಾಡ್ದಂಗೆ ಆಗ್ತದೆ, ತೆರೆದಾಗ ಆಗ್ತದೆ. ಇನ್ನು ಉಳಿದ 14 ಬ್ರಾಂಚ್ಗಳು ಈಗಾಗಲೇ ಪರ್ಮಿಷನ್ಗೆ ಹೋಗಿದೆ. ಈ ವರ್ಷದ ಅಂತ್ಯಕ್ಕೆ ಬರ್ಬೋದು ಅನ್ನುವಂಥ ಇಷ್ಟು ವೇಗವಾಗಿ ರಿಸರ್ವ್ ಬ್ಯಾಂಕ್ನವರು ನಮಗೆ ಅನುಮತಿ ಕೊಟ್ಟರು.